ಕುರಿಗಾಯಿ ಹನುಮಂತ ಏನಿಲ್ವಾ? ನಿಜಕ್ಕೂ ಆತನಿಗೆ ಏನಾಗಿದೆ? ಅದು ಸ್ಯಾಂಡಲ್ವುಡ್ನಲ್ಲಿ ಮೇಲೆ ಮೇಲೆ ಒಂದಲ್ಲ ಒಂದು ರೀತಿಯ ಆಘಾತಗಳು. ಇದರಲ್ಲಿ ಸರಿಗಮಪ ಹನುಮಂತನದು ಇನ್ನೊಂದು ರೀತಿಯ ಆಘಾತ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಸರಿಗಮಪ ಹನುಮಂತ ಆಡಲು ಬಂದ ಅಂದರೆ ಸಾಕು, ಆತ ಜನಪದ ಹಾಡುಗಳನ್ನು ಒಂದಕ್ಕೊಂದಕ್ಕೆ ಕೂಡಿ ಹಾಕಿ ಆಡ್ತಾ ಇದ್ದು ನೋಡೋದಕ್ಕೆ ಒಂದು ಚೆಂದ ಇತ್ತು ಅಂತಲೇ ಕೂಡ ಹೇಳ್ಬೋದು. ಪ್ರತಿಯೊಂದು ಮನೆಗಳಲ್ಲೂ ಆಡ್ತಿದ್ದಂಥ ಆಗಿನ ಕಾಲದ ಜನಪದ ಹಾಡುಗಳನ್ನು ಈಗಿನ ಟ್ರೆಂಡ್ ಮೂಲಕ ತಿರುಗಿಸಿಕೊಂಡು ಆತನದೇ ಆತನ ಕಂಠದಲ್ಲಿ ಆಡಿದಂಥ ಅದ್ಭುತವಾದ ಕಲಾವಿದ ಆತ. ಇದೇ ಕಾರಣದಿಂದಾಗಿ ಜನಗಳಿಗೆ ತುಂಬ ಹತ್ತಿರವಾದ. ಇದೆಲ್ಲ ಆದ ನಂತರ ಆತ ರನ್ನರ್ ಸ್ಥಾನವನ್ನು ಕೂಡ ಪಡೆದುಕೊಂಡ. ಇನ್ನು ಇದೇ ಸಂದರ್ಭದಲ್ಲಿ ಜೀ ಕನ್ನಡದಿಂದ ಒಳ್ಳೆಯ ಹೆಸರು ಕೂಡ ಆತನಿಗೆ ಬಂತು. ಒಂದು ಮೂಲೆಯಲ್ಲಿ ಕುರಿ ಕಾಯ್ಕೊಂಡು ಇದ್ದಂಥ ಜೀವನ ಬದಲಾವಣೆ ಕೂಡ ಆಯಿತು. ಇದೆಲ್ಲ ನಂತರ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟ ಅಪಾರ್ಟ್ಮೆಂಟ್ ಕೂಡ ಸಿಕ್ಕಿತು ಒಂದು ಕಂಪನಿಯಿಂದ. ಆ ಅಪಾರ್ಟ್ಮೆಂಟನ್ನು ಕೂಡ ಮಾರಿದ. ಇನ್ನು ಸರಿಗಮಪದಲ್ಲಿ ಅವರು ಇವರು ನಿಮಗೆ ಆ ಸಿನಿಮಾದಲ್ಲಿ ಅವಕಾಶ ಕೊಡ್ತೀವಿ, ಈ ಸಿನಿಮಾದಲ್ಲಿ ಕೊಡ್ತೀವಿ, ಮುಂದಿನ ಇಷ್ಟು ಸಿನಿಮಾ ನಿಮಗೆ ಬುಕಿಂಗ್ ಮಾಡ್ತೀವಿ ಅಂತ ಹೇಳಿದವರೆಲ್ಲ ಬರೀ ಕಾಗಿ ಆರಿಸ್ತವರೇ ಆದರು. ಅಂದುಕೊಂಡ ಮಟ್ಟಿಗೆ ಯಾರು ಕೂಡ ಹನುಮಂತನಿಗೆ ಅವಕಾಶಗಳು ಕೊಡಲೂ ಇಲ್ಲ, ಸಿನಿಮಾಗಳಲ್ಲಿ ಸಿಗಲೂ ಇಲ್ಲ. ಇದೇ ಕಾರಣಕ್ಕೆ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿ ಹೋದ. ಸದ್ಯ ಈಗ ಮುಂದಿನ ತಿಂಗಳು ಆತನ ಮದುವೆ ಮದುವೆ ಮಾಡಿಕೊಂಡು ಇನ್ನು ಜೀವನ ನೆಮ್ಮದಿಯಾಗಿ.